ಚೈತ್ರ ಅವ್ರನ್ನ ಕರೆಯುತ್ತಾರೆ.
ಇರ್ಲಿ ಬಿಡಿ ರಜತಣ್ಣ, ಇದು ನಿಮ್ ಡಿಸಿಷನ್ ಅಲ್ವಾ?
ಜೋರು ಜೋರಾಗಿ ಜಗಳ ಮಾಡುವುದನ್ನು ಬಿಗ್ ಬಾಸ್ ಆಟ ಎಂದುಕೊಂಡಂತ ಚೈತ್ರಾ ಕುಂದಾಪುರ. ಹಾಗಾಗಿ ದೊಡ್ಡ ಮನೆಯಲ್ಲಿ ಅವರ ವಿರುದ್ಧ ಅನೇಕರು ತಿರುಗಿ ಬಿದ್ದಿದ್ದಾರೆ. ರಜಿತ್ ಅವರಿಗೆ ಚೈತ್ರಾ ಅವರನ್ನು ಕಂಡರೆ ಆಗುವುದೇ ಇಲ್ಲ. ಕ್ಯಾಪ್ಟನ್ ಟಾಸ್ಕ್ನಿಂದ ಚೈತ್ರಾ ಅವರನ್ನು ರಂಜಿತ್ ಹೊರಗೆ ಇಟ್ಟಿದ್ದಾರೆ. ಹಾಗಾಗಿ ಚೈತ್ರಾ ಜಗಳ ಮಾಡಿದ್ದಾರೆ. ಕೋಪಗೊಂಡ ರಜಿತ್ ಅವರು ಅವಳಿಗೆ ದಿನ ದಿನ ಹುಚ್ಚು ಜಾಸ್ತಿಯಾಗುತ್ತಿದೆ ಎಂದು ರಜಿತ್ ಹೇಳಿದ್ದಾರೆ. ಹೌದು ಎಂದು ತ್ರಿವಿಕ್ರಮ್ ದನಿಗೂಡಿಸಿದ್ದಾರೆ.
ಕ್ಯಾಪ್ಟನ್ ಓಟದಲ್ಲಿರುವ ಸದಸ್ಯರು ಮನೆಯ ಇತರ ಸದಸ್ಯರನ್ನು ಮನವೊಲಿಸುವ, ಅವರ ಪರವಾಗಿ ಆಡುವಂತಹ ಆಯ್ಕೆಯನ್ನು ನೀಡಲಾಗಿದೆ. ಶಿಶಿರ್ ಅವರು ತಮ್ಮ ಪರವಾಗಿ ಭವ್ಯ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ರಜಿತ್ ಅವರು ತ್ರಿವಿಕ್ರಮ್ ಅವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹನುಮಂತ ಅವರ ಪರ ಮಂಜು ಅವರು ಆಡಲಿದ್ದಾರೆ. ಆದರೆ ಮೋಕ್ಷಿತಾ ಅವರು ನಾನು ಗೌತಮಿ ಹತ್ರ ಅಂತ ಏನೂ ಆಗಲ್ಲ, ಆಡಿ ಎಂದು ಕೇಳಲ್ಲ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕಿದ್ದರೆ ನಾನು ಆಡೋದೇ ಇಲ್ಲ. ನನ್ನ ಸ್ವಾಭಿಮಾನದ ಮುಂದೆ ನನಗೆ ಯಾವುದೂ ದೊಡ್ಡದಲ್ಲ. ನನ್ನನ್ನು ಕಳಿಸೋದಾದ್ರೆ ನಾಳೆನೇ ಕಳಿಸಲಿ, ನಾನು ಹೋಗ್ತೀನಿ ಎಂದು ಹಠ ಹಿಡಿದು ಕೂತಿದ್ದಾರೆ ಮೋಕ್ಷಿತಾ.